Hi friends, welcome back to my YouTube channel Anusha Girisha kannadavlogs. ನಾನು ಈ ಲಾಗ್ನ ಇರೋ ದೇವಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀನಿ. ಯಾವ ದೇವಸ್ಥಾನ ಅಂತ ಹೇಳಿದರೆ ಮಹದೇಶ್ವರನ ಬೆಟ್ಟ. ಅಂದರೆ ಇದು ನಾನು ಸೆಕೆಂಡ್ ಟೈಮ್ ಈ ದೇವಸ್ಥಾನಕ್ಕೆ ಹೋಗ್ತಾ ಇರೋದು. ಮುಂಚೆ ಒಂದು 7 ಇಯರ್ ಬ್ಯಾಕ್ ಹೋಗಿದ್ದೆ. ಅದಾದಮೇಲೆ ಇದೇ ಸೆಕೆಂಡ್ ಟೈಮ್ ನಾನು ಹೋಗ್ತಾ ಇರೋದು. ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಒಂದು 8 ಓ ಕ್ಲಾಕ್ ಆಗಿತ್ತು. ಯಾರ್ಯಾರು ಹೋಗಿದ್ವಿ ದೇವಸ್ಥಾನಕ್ಕೆ ಅಂದರೆ ನಾನು, ನನ್ನ ಮಗಳು, ನನ್ನ ಮಗ, ನಮ್ಮ ಚಿಕ್ಕತ್ತೆ ಅಂದರೆ ನಮ್ಮ ಅಪ್ಪನ ತಂಗಿ ಲಾಸ್ಟ್ನೇ ಅತ್ತೆ, ಅವ್ರ ಮಗಳು ಮತ್ತು ಅವ್ರ ಓರ್ಗಿತಿ, ಇಷ್ಟು ಜನನೂ ಹೋಗಿದ್ವಿ. ಇನ್ನು ನಾವು ಬೆಟ್ಟಕ್ಕೆ ಬರೋಷ್ಟೊತ್ತಿಗಾಗಲೇ 7:30 8 ಗಂಟೆ ಆಗಿತ್ತು. ನಾವು ಕನಕಪುರದಲ್ಲಿ ಒಂದು 3:30ಗೆಲ್ಲ ಬಸ್ ಹತ್ತಿದ್ವಿ. ಇಲ್ಲಿಗೆ ಬರೋಷ್ಟೊತ್ತಿಗೆಲ್ಲ 7:30 8 ಓ ಕ್ಲಾಕ್ ಆಯಿತು. ಅದನ್ನೆಲ್ಲ ಮುಗಿಸ್ಕೊಂಡು ಮತ್ತೆ ನಾಳೆ ಬೆಳಗ್ಗೆ ಬಸ್ ಎಷ್ಟೊತ್ತಿಗೆ ಹೊರಡುತ್ತೆ ಅಂತ ಹೋಗಿ ನನ್ನ ಮಗ ಕೇಳ್ಕೊಂಬಂದ. ಅಂದರೆ 4 ಓ ಕ್ಲಾಕಿಗೆ ಇದೆ ಕನಕಪುರ ಡೈರೆಕ್ಟ್ ಬಸ್ ಅಂತ ಹೇಳಿದ್ರು ಅವರು. ಹಂಗಾಗಿ ಅದನ್ನೆಲ್ಲ ಕೇಳ್ಕೊಂಡು ದರ್ಶನ ಹತ್ರ ದರ್ಶನ ಮಾಡ್ಕೊಂಬರೋಣ ದೇವಸ್ಥಾನಕ್ಕೆ ಹೋಗಿ ಅಂತೇಳಿ ಇವಾಗ ದೇವಸ್ಥಾನದ ಹತ್ರ ಬಂದ್ವಿ. ಅಂದರೆ ಪೂಜೆ ಸಾಮಾನಲ್ಲಿ ಹೂವು ತಂದಿರಲಿಲ್ಲ, ಹಂಗಾಗಿ ಹೂವು ಮತ್ತು ದೀಪ ಎಲ್ಲ ತೊಗೊಬೇಕಿತ್ತು. ಅದನ್ನೆಲ್ಲ ತೊಗೊಂಡು ಇವಾಗ ದೇವ್ರ ದರ್ಶನಕ್ಕೆ ಹೋಗ್ತಾಯಿದ್ದೀವಿ. ನನಗಂತೂ ಏನೋ ಒಂಥರ ತುಂಬ ಚೆನ್ನಾಗಿ ಫೀಲ್ ಅನಿಸ್ತಾಯಿತ್ತು. ಅಂದರೆ ಮುಂಚೆ ಒಂದು ಸಲ ಬಂದಾಗ ಜಾತ್ರೆ ಟೈಮಿಗೆ ಬಂದಿದ್ದೆ, ಶಿವರಾತ್ರಿ ಹಬ್ಬದ ಟೈಮಿಗೆ. ಅವಾಗ ಇಷ್ಟು ನೀಟಾಗಿ ಆರಾಮಾಗಿ ನೆಮ್ಮದಿಯಾಗಿ ನೋಡೋಷ್ಟು ಫ್ರೀ ಇರಲಿಲ್ಲ, ರಶ್ ಇರುತ್ತಲ್ಲ ಹಂಗಾಗಿ. ಇವತ್ತು ಹೋಗಿದ್ದಾಗ ತುಂಬ ಫ್ರೀಯಾಗಿ ಆರಾಮಾಗಿತ್ತು. ಅಂದರೆ ರಶ್ ಕೂಡ ಇರಲಿಲ್ಲ ನಾವು ಹೋಗೋ ಟೈಮಿಗೆ. ಎಲ್ಲ ನೀಟಾಗಿ ನೋಡ್ಕೊಬಂದ್ವಿ. ಏನೋ ಒಂಥರ ಸಮಾಧಾನ ಅಂದಂಗೆ ಅನ್ನಿಸ್ತು ಆರಾಮಾಗಿ. ಇನ್ನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊ ಬಂದಮೇಲೆ ಮತ್ತೆ ಈ ಕಡೆಯಿಂದ ಒಂದು ಗೇಟ್ ಎಂಟ್ರೆನ್ಸ್ ಇದೆ. ಮತ್ತು ಅವಾಗೂ ಅಷ್ಟೇ ಅಲ್ಲಿ ವೀಡಿಯೋ ಮಾಡ್ಕೊತಾ ಇದ್ದೆ, ಮತ್ತು ಆ ಕಡೆ ಗೇಟೆಲ್ಲ ಓಪನ್ ಇತ್ತು. ಎರಡೆರಡು ಸಲ ದರ್ಶನ ಮಾಡಿದ್ದೀನಿ ನಾನು ಈ ಸಲ ಹೋದಾಗ. ತುಂಬ ಖುಷಿ ಆಯಿತು. ಒಂದು ಹಾಫ್ ಆನ್ ಅವರ್ ಕೂಡ ಆಗಿಲ್ಲ ದರ್ಶನಕ್ಕೆ, ಅಷ್ಟು ಬೇಗ ದರ್ಶನ ಮುಗೀತು. ಎರಡು ಸಲನೂ ದರ್ಶನ ಮುಗಿಸಿದ್ವಿ, ತುಂಬ ಚೆನ್ನಾಗಿತ್ತು. ಅಂದರೆ ನಾವು ದೀಪಾವಳಿಗೆ ಹೋಗಬೇಕು ಅಂತ ಅಂದ್ಕೊಂಡಿದ್ವಿ, ದೀಪಾವಳಿಗೆ ಆಗಿಲ್ಲ. ಅದಾದಮೇಲೆ ಇವಾಗ ಹೋಗಿದ್ದೀನಿ. ಅಂದರೆ ನನ್ನ ಮಗನಿಗೊಂದು 3 ಡೇಸ್ ರಜಾ ಇತ್ತು, ಹಾಗಾಗಿ ಹೋಗಿದ್ವಿ. ಇಲ್ಲಿ ಮೇಲೆ ನನಗೆ ಗೊತ್ತಿರಲಿಲ್ಲ ಹೋದ ಸಲ ಬಂದಾಗ ಅಲ್ಲಿ ಬಸವನ ಹತ್ರ ಹೋಗ್ಬೋದು ಅಂತ, ಈ ಟೈಮ್ ಗೊತ್ತಿತ್ತು. ಹಾಗಾಗಿ ಅಲ್ಲೆಲ್ಲ ಹೋಗಿ ಬಸವನ್ನೆಲ್ಲ ನೋಡಿಕೊಂಡು ನಮಸ್ಕಾರ ಎಲ್ಲ ಮುಗಿಸ್ಕೊಂಡು ನಾವು ಬಂದ್ವಿ. ಇನ್ನು ಮೇಲ್ಗಡೆಯಿಂದ ದೇವಸ್ಥಾನ ಯಾವ ಥರ ಕಾಣಿಸುತ್ತೆ ಅಂತ ಕ್ಯಾಪ್ಚರ್ ಮಾಡಿದ್ದೀನಿ ನೋಡಿ. ನಾವೀಗ ಇದನ್ನೆಲ್ಲ ಮುಗಿಸ್ಕೊಂಡು ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ. ದರ್ಶನ ಮುಗಿಸ್ಕೊಂಬರೋಷ್ಟೊತ್ತಿಗಾಗಲೇ ಟೈಮ್ ಆಗಿತ್ತಲ್ಲ, ಹಂಗಾಗಿ ಇನ್ನು ಊಟಕ್ಕೆ ಹೋದರೆ 9 ಗಂಟೆಗೆ ಊಟ ಕ್ಲೋಸ್ ಆಗುತ್ತೆ ಅಂತೇಳಿ ಹೊರಗಡೆ ಹೋಟ್ಲಲ್ಲಿ ಊಟ ತಿನ್ನೋಣ ಅಂತ ಹೋಗ್ತಾಯಿದ್ವಿ. ಅಲ್ಲೋಗಿ ಊಟ ಎಲ್ಲ ಮುಗಿಸ್ಕೊಬಂದು ಮತ್ತೆ ಮಲ್ಗೋಕ್ಕೆ ರೂಮ್ ಏನು ಮಾಡಿಲ್ಲ ನಾವು, ಹಿಂಗೆಲ್ಲ ಹಾಸ್ಕೊಂಡು ಮಲಗಿದ್ರಲ್ಲ, ನಾವು ಬೆಡ್ಶೀಟ್ ಎಲ್ಲ ತಂದಿದ್ವಿ, ಅಲ್ಲೇ ಹಾಸಿ ಮಲ್ಕೊಳ್ಳೋಣ, ಇನ್ನು ಬೆಳಗ್ಗೆ ಬೇಗ 4 ಗಂಟೆಗೆ ಎದ್ದು ಹೋಗ್ಬೇಕಲ್ಲ, ಮತ್ತೇನಕ್ಕೆ ರೂಮ್ ಮಾಡೋದು ಅಂತೇಳಿ. ಆದರೆ ಬೆಳಗ್ಗೆ ದರ್ಶನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಬಟ್ 4 ಗಂಟೆಗೆ ಆಗಲಿಲ್ಲ. ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ ಇತ್ತು, ಅಷ್ಟು ಚಳಿ. ಹಂಗಾಗಿ ಮುಗಿಸ್ಕೊಂಡು ಈಗಾಗಲೇ 4 ಗಂಟೆಗೆ ಬಂದು ಬಸ್ಸಲ್ಲಿ ಕೂತಿದ್ದೀವಿ ನಾವು. ನಮ್ಮಮ್ಮ ಸಿಕ್ಕಾಪಟ್ಟೆ ಚಳಿಯಿಂದ ಬೆಡ್ಶೀಟೆಲ್ಲ ಹೊಚ್ಕೊಂಡು ಕೂತಿದ್ರು. ನನ್ನ ಮಗಳಂತೂ ಆ ರಾತ್ರಿ ಆಟ ಸಾಮಾನು ತಕ್ಕೊಟ್ಟೋವರೆಗೂ ಬಿಟ್ಟಿಲ್ಲ, ಅಲ್ಲಿವರೆಗೂ ಅಳ್ತಾನೆ ಇದ್ಲು. ಇದಾಗಿತ್ತು ಈ ಲಾಗು. Thank you for watching.